ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತೊಂದು ಹೊಸ ವಿಡಿಯೋ ಬಗ್ಗೆ ಮಾತಾಡೋಣ. ಹೊಸ ವಿಡಿಯೋ ಏನಿಲ್ಲ, ಬನ್ನಿ ಕೊನೆ ಗಂಟ ನೀವು ವಿಡಿಯೋ ನೋಡಿ. ಏನಂದರೆ ನಾನು ಒಂಥರ ಫಸ್ಟ್ ಗೆಳೆಯರೇ, ಏನಂದರೆ ನಾನು ಯೂಟ್ಯೂಬ್ ಚಾನಲ್ ವೀಡಿಯೋ ಮಾಡ್ತಿದ್ದಲ್ಲ, ಆವಾಗ ನನಗೆ ವೀಡಿಯೋ ಮಾಡಿ ಹಾಕೋಕ್ಕೇ ಭಯ ಪಟ್ಕೊಳ್ತಿದ್ದೆ. ಏನಕ್ಕಂದ್ರೆ ನೀವೇನಾದರೂ ಅನ್ಕೊಬಿಡ್ತೀರಾ, ಏನಾದರೂ ಹೇಳ್ಬಿಡ್ತಾರಪ್ಪ ಅಂದ್ಕೊಂಡು ಭಯ ಪಟ್ಕೊಂಡು ಏನೇನೋ ಅನ್ಕೊಬಿಟ್ಟಿದ್ದೆ. ಆವಾಗ ಹೋಯ್ತಾ ಹೋಯ್ತಾ ನೀವು ತುಂಬ ನನಗೆ ಪರಿಚಯ ಆದ್ರಲ್ವಾ, ನಮ್ಮವ್ರಂತ ನನಗೆ ಗೊತ್ತಾಯಿತು. ಆ ಕಾರಣದಿಂದನೇ ತುಂಬ ಇವಾಗ ವೀಡಿಯೋ ಮಾಡ್ತಾ ಇದ್ದೀನಿ. ಇನ್ನೊಂದು ಏನು ಸಂಪತ್ ಏನು ವೀಡಿಯೋ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ದೆ, ಏನು ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ನೀವು ಕೇಳ್ಬೋದು. ಏನಿಲ್ಲ ಗೆಳೆಯರೆ, ಏನಂದರೆ ಇವಾಗ ನನ್ನ ಬಗ್ಗೆ, ನಮ್ಮ ಕಾಡಿನ ಬಗ್ಗೆ ಆಗಲಿ, ನಮ್ಮ ಅಣ್ಣ ತಮ್ಮನ ಬಗ್ಗೆ ಎಲ್ಲ ನಿಮ್ಗೆ ಗೊತ್ತಾಗಿರುತ್ತೆ. ಯಾವ ಥರ ಯಾವ ಥರ ಪರಿಸ್ಥಿತಿ, ಯಾವ ಥರ ವೀಡಿಯೋ ಮಾಡಿ ಹಾಕ್ತಿದ್ದೆ, ಯಾವ ಥರ ಇತ್ತು, ಯಾವ ಥರ ನಮ್ಮ ಆ ಥರ ತುಂಬ ಇದೆ, ಇನ್ನೂ ತುಂಬ ಇದೆ, ಇಷ್ಟೇ ಮುಗ್ದೋಗಿಲ್ಲ. ಏನು ವಿಷಯ ಅಂದರೆ, ವಿಷಯಕ್ಕೆ ಬರ್ತೀನಿ ಕೇಳಿ. ಏನಂದರೆ ಗೆಳೆಯರೆ, ಇವಾಗ ನನ್ನ ಒಂದು ಜೀವನದಲ್ಲಿ ಇವಾಗ ಐದು ವರ್ಷದ ಹಿಂದೆ, ನಮ್ಮ ಇವಾಗ ಐದು ವರ್ಷದ ಹಿಂದೆ, ಐದು ಐದು ವರ್ಷ ಆಯ್ತು ನಮ್ಮ ಅಣ್ಣ ಅಣ್ಣ ತಮ್ಮನ ಜೊತೆ ಸೇರ್ಕೊಂಡು ನಾನು ವೀಡಿಯೋ ಮಾಡಿಕೊಂಡು ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಐದು ವರ್ಷದ ಆ ಕಡೆ ಅಂದರೆ ಕಳೆದೋಗಿದೆ ಅಲ್ವಾ, ಆ ಕಡೆ ಏನಾಗಿತ್ತು ನಿನ್ನ ನನ್ನ ಲೈಫಲ್ಲಿ, ಅಂದರೆ ನನ್ನ ಲೈಫ್ ಬಗ್ಗೆ, ನನ್ನ ಜೀವನದಲ್ಲಿ ಏನಾಗಿತ್ತು, ನಾನು ಏನು ಮಾಡ್ತಿದ್ದೆ, ಏನೇನು ಕಷ್ಟ ಬಂತು, ಏನೇನಾಯಿತು ವಿಷಯಗಳು, ಅದ್ರ ಬಗ್ಗೆ ಏನಾದರೂ ನಿಮ್ಗೆ ವೀಡಿಯೋ ಮಾಡಿ ಅದನ್ನು ಎಪಿಸೋಡ್ ಥರ ಮಾಡಿ ಏನಾದರೂ ನಿಮ್ಗೆ ಹೇಳೋಣ ಅಂತ ನನ್ನ ಒಂದು ಮನಸ್ಸಿಗೆ ಆಯಿತಾ. ಅದಕ್ಕೆ ಎಂತ ಮಾಡೋಣ ಅಂತ ಇವಾಗ ಒಂದು ಮನಸ್ಸಲ್ಲಿ ನೀವು ಕಮೆಂಟ್ ಮಾಡಬೇಕಾಯ್ತದೆ, ಯಾವ ಥರ ಏನು ಎಂತ ಅಂತ ಅದ್ರ ಬಗ್ಗೆ ನೀವು ಕರೆಕ್ಟಾಗಿ ನೀವು ಕಮೆಂಟ್ ಮಾಡಿ ಹೇಳಿದ್ರೆ, ಅಂದರೆ ಈ ನೀವು ಅದ್ರ ಬಗ್ಗೆ ಒಂದು ಕಮೆಂಟ್ ಮಾಡಿದ್ರೆ, ಅಂದರೆ ಯಾವ ಥರ ಅಂದರೆ ವೀಡಿಯೋ ಮಾಡಿ ಅಂತ ಹೇಳಿದ್ರೆ ಮಾಡೋಣ, ಮಾಡಬೇಡಿ ಅಂತ ಹೇಳಿದ್ರೆ ವೀಡಿಯೋ ಮಾಡಲ್ಲ ನಾನು. ಅಂದರೆ ನನ್ನ ಜೀವನದಲ್ಲಿ ಏನೇನಾಗಿತ್ತು, ನಾನು ಈ ಇವನ ಭೇಟಿ ಆಗಿ ಅವನು ಏನು ಮಾಡ್ದ, ನಾನು ಅವನು ಫಸ್ಟ್ ಆ ಸ್ಟಾರ್ಟಲ್ಲಿ ನಮ್ಮ ಅಣ್ಣ ತಮ್ಮನ ನೋಡೋಕೆ ಬಂದಾಗ ಯಾವ ಥರ ರಿಯಾಕ್ಷನ್ ಮಾಡ್ದ, ನನ್ನ ಜೊತೆ ಕೋಪ ಮಾಡ್ದಾನ, ಜಗಳ ಮಾಡ್ದಾನ, ಏನೇನು ಕತೆ ಆಯಿತು ಒಂದು ಕಾಡಲ್ಲಿ. ಹೊಸ ಇವಾಗ ಯಾವ ಯಾವುದೇ ಒಂದು ಮನುಷ್ಯ, ಇವಾಗ ನಾನು ಇಲ್ಲಿದ್ದೀನಿ, ನಾನು ಕರ್ಕೊಂಡೋಗಿ ಯಾವುದೋ ಒಂದು ದೊಡ್ಡ ಕಾಡಲ್ಲಿ ಬಿಟ್ಬಿಟ್ರೆ ಆ ಕಾಡಿನ ಬಗ್ಗೆ ಆಗಲಿ, ಕಾಡು ಅನ್ನೋದು ಎಲ್ಲರೂ ಕಾಡು ಅಂತ ಗೊತ್ತಿರುತ್ತೆ, ಆದರೆ ಕಾಡಿ ಕಾಡಿಂದ ಇವಾಗ ಅಲ್ಲಿ ಇಲ್ಲಿ ಹೋಗೋಕ್ಕೆ ದಾರಿ ಬೇಕಲ್ವಾ, ಯಾವ ಕಡೆ ಹೋದರೆ ಇದು ಯಾವ ಊರಿಗೆ ಹೋಗುತ್ತೆ, ಈ ಕಾಡು ನುಗ್ಕೊಂಡು ಹೋದರೆ ಈ ಕಡೆ ಆ ಕಡೆ ಏನಿದೆ ಅಂದ್ರೆ ಬಗ್ಗೆ ಯಾರು ಗೊತ್ತಿರಲ್ಲ. ಆ ಥರ ಅನುಭವಗಳು ತುಂಬ ಆಗಿದೆ ಈ ಕಾಡಲ್ಲಿ. ಅದೇ ಅದು ಯಾವ ಥರ ಆಗಿದೆ, ಏನಾಯಿತು ಆ ಟೈಮಲ್ಲಿ ಅನ್ನೋದು ಬಗ್ಗೆನೇ ಇವತ್ತು ನಾನು ನಿಮಗೆ ಎಪಿಸೋಡ್ ಮಾಡಿ ಅದೇ ವಿಡಿಯೋ ಮಾಡಿ ಹಾಕೋಣ ಅಂತ. ಅಂದರೆ ನನ್ನ ಜೀವನದಲ್ಲಿ ಇವನ್ನ ನೋಡೋಕ್ಕಿಂತ ಮುಂಚೆ ಏನಾಗಿತ್ತು, ಇನ್ನು ಮುಂದೆ ಏನಾಗ್ ಏನಾಗ್ತದೆ, ಏನಾಗ ಆಗಿತ್ತು ಅವನ್ನ ನೋಡ್ಕೊ ಬಂದಾಗ ಅಂತ ಅದೊಂದು ಇದು ಮಾಡಿ ಹಾಕೋಣ ಅಂತ. ಸ್ವಲ್ಪ ಮಾತಾಡೋದ್ರಲ್ಲಿ ಆ ಕಡೆ ಈ ಕಡೆ ಇದಾಗೋದ್ರೆ ಬೇಜಾರು ಮಾಡ್ಕೋಬೇಡಿ. ಅಂದರೆ ಒಂದು ನಿಮ್ಗೆ ವಿಷಯ ಗೊತ್ತು, ಕರೆಕ್ಟಾಗಿ ನನಗೆ ಸಣ್ಣ ವಯಸ್ಸಲ್ಲಿ ಮಾತೇ ಬರ್ತಿತ್ತಿಲ್ಲಂತೆ. ಎಲ್ಲರೂ ಅವನಿಗೆ ಮಾತು ಬರಲ್ಲ, ಅವನು ಮೂಗ ಹಂಗೆ ಹಿಂಗೆ ಅಂತ ಹೇಳೋರಂತೆ. ನಮ್ಮ ಅಪ್ಪ ಅಮ್ಮ ಎಲ್ಲ ತುಂಬ ಯಾವುದ್ಯಾವುದೋ ದೇವರಿಗೆಲ್ಲ ಹರಕೆ ಎಲ್ಲ ಮಾಡಿ ಏನೇನೋ ಮಾಡ್ತಾಯಿದ್ರು ಆವಾಗ, ಅವ್ನಿಗೆ ಮಾತು ಬರಲಿ ಅಂತ. ಆವಾಗ ವಯಸ್ಸಾಗ್ತಾ ಆಗ್ತಾ ಸ್ವಲ್ಪ ಸ್ವಲ್ಪ ಮಾತು ಬರ್ತಾಯಿತ್ತಂತೆ. ಆದರೆ ಸ್ವಲ್ಪ ಅದೇನೋ ಮಿಸ್ಸಾಗಿ ಮಿಸ್ಸಾಗಿ ಮಾತಾಡ್ತಿದ್ದೆ. ಅಂದರೆ ಸಡನ್ನಾಗಿ ಒಂದನ್ನು ಹೇಳೋಕ್ಕೆ ತುಂಬ ಕಷ್ಟಪಡ್ತಾ ಇದೆ ಅಂತೆ. ಇವಾಗ ಇಷ್ಟೊಂದು ದೇವ್ರು ಮಾತು ಕೊಟ್ಟವನೇ, ತುಂಬ ಖುಷಿಯೇ ಆಗ್ತಾ ಇದೆ. ಏನಕ್ಕೆ ಇಷ್ಟೊಂದು ಏನಕ್ಕೆ ಮಾತಾಡ್ತಿದ್ಯಾ ಅಂದರೆ ಇದೇ ವಿಷಯ ಒಂದು. ಏನಕ್ಕಾದರೆ ಸಣ್ಣ ವಯಸ್ಸಲ್ಲಿ ನಾನು ಮಾತಾಡ್ತಿದ್ದಿಲ್ಲ, ಮಾತು ಬರ್ತಾ ಇತ್ತಿಲ್ಲ. ಆ ಕಾರಣದಿಂದನೇ ಅಮ್ಮ ಅನ್ನೋಕ್ಕೂ ತುಂಬ ಕಷ್ಟಪಡ್ತಾ ಇದೆ ಅಂತೆ. ಸ್ವಲ್ಪ ಆದರೂ ವಾಯ್ಸು ಮಿಸ್ಸಾಗಿ ಏನಾದರೂ ಮಾತಾಡ್ತಿದ್ರೆ ಯಾರಾದರೂ ಬೇಜಾರು ಮಾಡ್ಕೋಬೇಡಿ ಆಯಿತಾ. ಈ ಥರ ಒಂದು ಜೀವನದಲ್ಲಿ ಆಗಿತ್ತು. ಅದ್ರ ಬಗ್ಗೆನೂ ತುಂಬ ಮಾತಾಡೋಣ. ಇರಿ, ಎಲ್ಲದ್ರ ಬಗ್ಗೆನೂ ಹೇಳೋಣ ನನ್ನ ಜೀವನದಲ್ಲಿ ಏನಾಗಿತ್ತು ಅಂತ ಆಯಿತಾ. ತುಂಬ ಘಟನೆಗಳಾಗ್ಬಿಟ್ಟಿದೆ. ತುಂಬ ಅಂದರೆ ನಮ್ಮ ಲೈಫಲ್ಲೇ ತುಂಬ ಖುಷಿ ಅನ್ನೋ ವಿಷಯ ಎಂಥದ್ದು ಇಲ್ಲ. ಅದು ನಮ್ಮ ಅಣ್ಣ ತಮ್ಮ ಬಿಟ್ಟರೆ ಇನ್ನೇನಿಲ್ಲ. ನನ್ನ ಖುಷಿ ಅನ್ನೋದು ತುಂಬ ಅಂದರೆ ಇವನು ನನ್ನ ಇವನು ನಮ್ಮ ನನ್ನ ಲೈಫಿಗೆ ಬಂದಾಗಿಂದ ನಾನು ತುಂಬ ತುಂಬ ಕಳ್ಕೊಂಡಿರೋದು ತುಂಬ. ನನ್ನ ಜೀವನದಲ್ಲಿ ಎಲ್ಲ ಒಂದು ಪ್ರೀತಿ, ವಿಶ್ವಾಸ, ತಂದೆ ತಾಯಿ, ಫ್ರೆಂಡ್ಸು ಎಲ್ಲ ಏನೇನೋ ಎಕ್ಸ್ಟ್ರಾ ಏನೇನೋ ಇದೆ ನಾ ಅದೆಲ್ಲ ಕಳ್ಕೊಬಿಟ್ಟಿದ್ದೀನಿ ನಾನು. ಅದ್ರ ಬಗ್ಗೆನೂ ತುಂಬ ವಿಷಯ ಮಾತಾಡೋಣ, ಎಲ್ಲ ಇದೆ. ಅದ್ರ ಬಗ್ಗೆ ಹೇಳಿದ್ರೆ ಇವಾಗ ಚೆನ್ನಾಗಿರಲ್ಲ. ಅದನ್ನೇ ನಾನು ವೀಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಡೈಲಿ ಒಂದೊಂದು ವೀಡಿಯೋ ಮಾಡಿ ಹಾಕೋಣ ಅಂತ ಏನೋ ಮೈಂಡಲ್ಲಿ ಇದಾಗಿದೆ, ಮಾ ಆಯ್ತು ಹಾಕ್ತೀನಿ ಆಯಿತಾ. ದಯವಿಟ್ಟು ಎಲ್ಲರೂ ನಮ್ಮ ವೀಡಿಯೋ ನೋಡಿ ಬೇಜಾರು ಮಾಡ್ಕೋಬೇಡಿ, ವೀಡಿಯೋ ಚೆನ್ನಾಗಿಲ್ಲ ಅಂತ. ದಯವಿಟ್ಟು ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಈಗ ಯೂಟ್ಯೂಬ್ ಚಾನಲ್ ಬಂದಾಗಿಂದ ಗೆಳೆಯರೆ ಒಂದು ಸತ್ಯ ಏನಂದರೆ, ನನಗೆ ನಾನು ಇಷ್ಟು ದಿನ ಒಂದು ಈ ಒಂಥರ ಯಾವುದೋ ಒಂದು ಗೊತ್ತಿಲ್ಲದ ಪ್ರಪಂಚದಲ್ಲಿ ಜೀವನ ಮಾಡಿಬಿಟ್ಟು ಇಷ್ಟು ವರ್ಷ ಅಂತ ಅನಿಸ್ಬಿಟ್ಟಿದೆ. ಏನಕ್ಕಾದರೆ ನಾನು ಎಲ್ಲರನ್ನೂ ಒಂದೇ ಥರ ನೋಡ್ತಿದ್ದೆ. ಏನಕ್ಕಾದರೆ ಈ ಮರ ಗಿಡ ಥರ, ಈ ಮರ ಗಿಡ ನೋಡಿ, ಇದು ಇದೇ ಒಂದು ಬೇರೆ ಮರ ಗಿಡ, ಇದೇ ಒಂದು ಬೇರೆ ಮರ ಗಿಡ, ಆ ಥರ ಬೇರೆ ಬೇರೆ ಮರ ಗಿಡ ಇದ್ದರೂ ಅದು ಬೇರೆ ಬೇರೆ ಪಕ್ಕ ಪಕ್ಕದಲ್ಲಿ ಅದು ಅದ್ರ ಕೆಳಗೆ ಇನ್ನೊಂದು ಮರ ಇದೆ, ಇನ್ನೊಂದು ಗಿಡ ಇದೆ, ಆ ಥರ ಪಕ್ಕ ಪಕ್ಕದಲ್ಲಿ ಕೂರ್ಸ್ಕೊಬಿಡುತ್ತೆ. ಅಂದರೆ ಯಾರು ಬೇಕಾದ್ರೆ ಅದ್ರ ಪಕ್ಕದಲ್ಲಿ ಯಾವುದೇ ಒಂದು ಗಿಡ ಬೇಕಾದ್ರೆ ಹುಟ್ಬೋದು. ಆದರೆ ಮನುಷ್ಯನ ಜಾಗದಲ್ಲಿ ಅವನಿಗೆ ಅವನಿಗೆ ಏನು ಬೇಕು, ಯಾರು ಬೇಕೋ ಅಂಥವ್ರನ್ನೇ ಕೂರಿಸಿಟ್ಟಿರ್ತಾನೆ. ಎಲ್ಲರನ್ನ ಅವ್ನು ಕೂರಿಸಲ್ಲ. ಈ ಕಾಡುಗಳಂದರೆ ನನಗೆ ಅದಕ್ಕೆ ಇಷ್ಟ. ಅರ್ಥ ಆಗಿರ್ಬೋದು ಅಂದ್ಕೊಂಡಿದ್ದೀನಿ. ಅಂದರೆ ಈ ಮನುಷ್ಯರೇ ಜಾತಿ ಭೇದ ಅಂತ ಭೇದ ಮಾಡ್ಕೊಂಡು ಅವ್ರ ಪಕ್ಕದಲ್ಲಿ ಕೂರ್ಸ್ಕೊಬಿಡ್ತಾರೆ, ಏ ಇವ್ರು ನಮ್ಮವ್ರು, ಇವ್ರು ನಮ್ಮವ್ರು, ಹಂಗೆ ಹಿಂಗೆ ಅಂತ. ಆದರೆ ಕಾಡಲ್ಲಿರೋ ಮರ ಗಿಡಗಳು ಆ ಥರ ಅಲ್ಲ. ಅದು ಅದು ಏನಕ್ಕೆ ಹಿಂಗೆ ಹೇಳ್ತಾ ಇದೆಯಾ ಅಂತ ಹೇಳಿದ್ರೆ ನಿಜ ಅಲ್ವಾ. ಇವಾಗ ಇವು ಒಂದು ಮರ ಇದೆ ಅಂದರೆ ಅದ್ರ ಬುಡದ ಕೆಳಗಡೆ ಎಷ್ಟು ಗಿಡಗಳಿದೆ, ಅದ್ರ ಪಕ್ಕದಲ್ಲಿ ಎಷ್ಟು ಮರ ಗಿಡಗಳು ಎಲ್ಲ ಇದೆ. ಅದು ಹೇಳ್ಬೋದು, ಏಯ್ ಇದು ನನ್ನ ಜಾಗ ಹಂಗೆ ಹಿಂಗೆ ಅಂತ. ಆದರೆ ಜನರು ಆ ಥರ ಅಲ್ಲ, ಅವರು ಒಂಥರ ಇದು ಮಾಡೋರು. ಎಲ್ಲರಿಗೂ ಹೇಳ್ತಾ ಇಲ್ಲ, ಕೆಲವೊಬ್ರಿಗೆ ಮಾಡ್ತಾ ಇರೋದು, ಕೆಲವೊಬ್ಬರು ಹೇಳ್ತಾರೆ ಅಷ್ಟೇ. ಎಲ್ಲರಿಗೂ ಒಂದೇ ಥರ ಏನಕ್ಕೆ ಅಂದ್ರೆ ಐದು ಬೆರಳು ಒಂದೇ ಥರ ಇಲ್ಲ, ಒಂದು ಉದ್ದದು ಒಂದು ಸಣ್ಣದು ಆ ಥರ ಇದೆ. ಅದಕ್ಕೆ ಹೇಳ್ತಾ ಇದ್ದೀನಿ, ತುಂಬ ನನಗೆ ಯೂಟ್ಯೂಬ್ ಚಾನಲು ನೀವು ಬಂದಮೇಲೆ ನನ್ನ ಲೈಫಲ್ಲಿ ತುಂಬ ಒಂದು ಬದ ಬದಲಾವಣೆ ಕಾಣ್ತಾ ಇದೆ.
ಅರ್ಥ ಆಯಿತು ಜನರು ಹೇಗಿದ್ದಾರೆ ಅಂತಂದರೆ. ಬೇರೆಯವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ, ನಮ್ಮವ್ರ ಬಗ್ಗೆನೇ ಮಾತಾಡ್ತೀನಿ. ಹ್ಞೂ ಒಬ್ಬ ಮನುಷ್ಯನ ನಾಲ್ಕು ಜನ ಅವನು ಒಳ್ಳೆ ರೀತಿಲಿ ಮಾಡಿಬಿಟ್ರೆ ಅವನ ಮೇಲೆ ಎಷ್ಟೋ ಕೆಟ್ಟ ಹೆಸರು ತಾಕೊಂಬರೋಕ್ಕೆ ನೋಡ್ತಾ ಇರ್ತಾರೆ. ಅದ್ರ ಬಗ್ಗೆ ಮಾತಾಡೋದು ಬೇಡ. ಅಂದರೆ ತುಂಬ ವಿಷಯಗಳು ಅರ್ಥ ಆಯಿತು, ಜನರು ಹೇಗೆ ನಮ್ಮವ್ರು ಯಾರು ನಮ್ಮವ್ರು ಯಾರು ಅಲ್ಲ ಅನ್ನೋದು ಅಷ್ಟು ಬೇಗ ಅರ್ಥ ಆಯ್ತು ನನಗೆ ಈ ಯೂಟ್ಯೂಬ್ ಚಾನಲಿಂದ. ಅದಕ್ಕೆ ನಿಮಗೆ ಧನ್ಯವಾದಗಳು. ಏನಕ್ಕಾದ್ರೆ ಇಷ್ಟು ದಿನವೂ ಕೆಟ್ಟವ್ರನ್ನ ಸಮೇತ ನಾನು ಒಳ್ಳೆಯವ್ರಂತ ನಾನು ನನ್ನ ಇಲ್ಲಿ ಇಟ್ಕೊಂಡಿದ್ದೆ. ಆದರೆ ಗೊತ್ತಾಗೋಯ್ತು ಅದು ಅವರು ಇಲ್ಲಿ ಇರೋಕ್ಕೆ ಯೋಗ್ಯರು ಅಲ್ಲ ಅಂತ. ಏನಕ್ಕಾದರೆ ನಿಮ್ಮಿಂದ ಎಲ್ಲ ಗೊತ್ತಾಗಿದ್ದು. ಏನಕ್ಕಾದರೆ ತುಂಬ ಧನ್ಯವಾದಗಳು. ತುಂಬ ನನಗೆ ಯೂಟ್ಯೂಬಿಂದ ತುಂಬ ಅರ್ಥ ಆಯಿತು, ಯಾರು ನಮ್ಮವರು ಯಾರು ನಮ್ಮವರಲ್ಲ ಅನ್ನೋದು ನೀಟಾಗಿ ಅರ್ಥ ಆಗೋಯ್ತು. ಚೆನ್ನಾಗಿ ಮುಂದೆ ನಮ್ಮ ನಮ್ಮ ಬೆನ್ನು ನಮ್ಮ ಹೆಗಲು ತಟ್ಟದವರು ಬೆನ್ನು ತಟ್ಟದವರು ಲಾಸ್ಟಿಗೆ ಹಿಂದೆಯಿಂದ ಏನೋ ಮಾಡೋಕ್ಕೇ ನಮ್ಮನ್ನ ಯೋಚನೆ ಮಾಡಿರ್ತಾರೆ. ಒಂಥರ ಆ ಥರ ವಿಚಿತ್ರ. ಏನಕ್ಕಂದ್ರೆ ನನಗೆ ಗೊತ್ತಾಗಿತ್ತಿಲ್ಲ, ಇಲ್ಲಿ ತನಕನೂ ಗೊತ್ತಿಲ್ಲ. ಆದರೆ ಇವಾಗ ಗೊತ್ತಾಯಿತು. ಯೂಟ್ಯೂಬ್ ಬಗ್ಗೆನೂ ನನಗೆ ಏನು ಗೊತ್ತಿತ್ತಿಲ್ಲ, ಇವಾಗ ತಿಳ್ಕೊಳ್ತಾ ಇದ್ದೇನೆ. ಅದ್ರ ಬಗ್ಗೆನೂ ನಾನು ತುಂಬ ವಿಚಾರಿಸ್ತಾ ಇದ್ದೇನೆ, ತಿಳ್ಕೊಳ್ತಾ ಇದ್ದೇನೆ. ಏನಕ್ಕೆ ಅಂತ ಅಂದರೆ ನಾನು ನೀವು ನನಗೆ ಸಿಕ್ಕಿರೋದು ಒಂಥರ ನನಗೆ ಒಂಥರ ಏನು ಹೇಳೋದು, ಏನೋ ಒಂದು ಒಂಥರ ಚಿನ್ನ ಥರ ನೀವು ನನಗೆ ಸಿಕ್ಕಿರೋದು. ಅಂದರೆ ಒಬ್ಬ ಮನುಷ್ಯನ ಏನಕ್ಕೆ ಇಷ್ಟು ಜನ ಟಾರ್ಗೆಟ್ ಮಾಡ್ತಾವ್ರೆ, ಏನಕ್ಕೆ ಹಿಂಗೆಲ್ಲ ಹೇಳ್ತಾವ್ರೆ ನನಗೆ ಇದುವರೆಗೆ ಗೊತ್ತಿಲ್ಲ. ಆದರೆ ಗೊತ್ತಾಗಿದೆ ಏನಕ್ಕಾದರೆ ನಿಮ್ಮಿಂದ, ನಿಮ್ಮ ಸಪೋರ್ಟಿಂದ. ನಿಮ್ಮ ಸಪೋರ್ಟ್ ಯಾರಿಗೂ ಸಿಗಲ್ಲ ಅಷ್ಟು ಬೇಗ, ಈ ಬಡವನಿಗೆ ಸಿಕ್ಕಿದೆ. ಅದಕ್ಕೆ ಜನರು ಏನು ಮಾಡ್ತಾವ್ರೆ ಅಂದರೆ ಅದ್ರ ಮೇಲೆ ಒಂದು ಸ್ವಲ್ಪ ಏನೋ ಆ ಕಡೆ ಈ ಕಡೆ ಇದು ಮಾಡ್ತಾ ಇದ್ದಾರೆ ಅಷ್ಟೇ, ಅದು ಬಿಟ್ಟರೆ ಏನಿಲ್ಲ. ಹಾಗೆ ನನ್ನ ಜೀವನದಲ್ಲಿ ಆ ಥರ ಹೆಂಗಾಗಿತ್ತು, ನಾನು ನನಗೆ ಇದ್ರ ಯಾವುದ್ರ ಬಗ್ಗೆನೂ ಒಂದು ತಿಳುವಳಿಕೆ ಇತ್ತಿಲ್ಲ. ನನಗೆ ನನ್ನ ಕೆಲಸ ಆಯಿತು, ನಾನು ಊಟ ಮಾಡ್ದೇನಾ ಅಷ್ಟೇ, ತಿನ್ಕೊ ಮನ್ಕೋ, ನಮ್ಮ ಕೆಲಸ ನಮ್ಮ ಅಣ್ಣ ತಮ್ಮನ ನೋಡ್ಕೊ, ಅದು ಬಿಟ್ಟರೆ ಜೀವನದಲ್ಲಿ ಏನೂ ಇತ್ತಿಲ್ಲ, ಯಾವ ಥರ ಇದೂ ಇತ್ತಿಲ್ಲ. ಆದರೆ ನಿಮ್ಮಿಂದ ತುಂಬ ಒಂದು ಅರ್ಥ ಆಯಿತು, ಧನ್ಯವಾದಗಳು. ಇದಕ್ಕೆ ಮತ್ತೆ ಕೇಳ್ತಾ ಇದ್ದೀನಿ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಮತ್ತು ನಮ್ಮ ವೀಡಿಯೋನ ನೋಡ್ತಾ ಇರಿ. ನನ್ನ ಜೀವನದಲ್ಲಿ ಏನಾಯಿತು ಅನ್ನೋದ್ರ ಬಗ್ಗೆ ನೀಟಾಗಿ ಹೇಳ್ಕೊಡ್ತೀನಿ. ಆ ಸಣ್ಣ ವಯಸ್ಸಿಂದನೂ ಇಲ್ಲಿ ತನಕ ಏನಾಗಿತ್ತು, ಏನೇನು ಕತೆ ಆಯಿತು ಅನ್ನೋದನ್ನ ಈ ನಮ್ಮ ಕಾಡಿನ ಒಂದು ಹುಡುಗನ ಸ್ಟೋರಿ ನೀವು ಕೇಳಲಿ ಆಯಿತಾ. ಕೇಳಿದ್ರೆ ಸೂಪರಾಗಿ ಇರುತ್ತೆ, ತುಂಬ ಚೆನ್ನಾಗಿ ಲೈಫಲ್ಲಿ ಎಲ್ಲದನ್ನೂ ನೀಟಾಗಿ ಅರ್ಥ ಮಾಡ್ಕೊಂಡು ಬಂದು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಆಯಿತಾ. ಮತ್ತೆ ಸಿಗೋಣ ಆಯಿತಾ. ಹೊಸದಾಗಿ ನೋಡ್ತಾ ಇದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ನಮ್ಮವರು ದಯವಿಟ್ಟು ಒಂದು ಕಮೆಂಟ್ ಹಾಕೊಂಡು ಹೋಗ್ಬಿಡಿ. ಮತ್ತೆ ಸಿಗೋಣ, ಬಾಯ್ ಬಾಯ್ ಗೆಳೆಯರೆ, ನಾಳೆ ಸಿಗೋಣ ವಿಡಿಯೋ ಜೊತೆ.